ಗುಂಡುನ ಬಾಲೆ, ಗುಂಡುನ ಗುಂಡು ಗುಂಡು.
ಇದೇ ನಾಯಿ.
ಗುಂಡು ನೋಡು ನೋಡು.
ಹೋಗುದಿಲ್ಲಲ್ಲ, ಅದೇ ಹೇಳುದು. ಇವನು ಎಂತ ಕಾತು ಕುತ್ಕೊಳ್ತಾನೆ ನೋಡಿ. ಅಲ್ಲ, ಅದು ಆಗ ಅಲ್ಲಿ ನಿಮ್ಮ ಮನೇಲಿ ಇತ್ತು.
ಬೇರೆ ನಾಯಿ ಆದ್ರೆ ಉಂಟಲ್ಲ, ಇಷ್ಟೊತ್ತಿಗೆ ಸಿದು ಸಿಗಿದು ಸಿಗಿದು ಬಿಡ್ತಿದ್ದ ಅವನು.
ಒಂಜಿ ನಮಕ್ ಅವು ತಾಂಕೊಲೆನತ.
ಓ.
ಮೈರ ಕಲರ್ದ.
ತೂಕ ಓವುನ್ ತೂಕ.
ಪೊರ್ಲವಿಯ ಮಲ್ಲ.
ಅಮಿತಡ ಕೇನ್ಗ.
ಹಾ?
ಅಮಿತಡ ಒಂದಾದ್ರೂ ಒಳ್ಳೆ ಐಕ್ ಜಾಗ ಜಾಗ ಸಾಕಾಗುದಿಲ್ಲ ಪಾಪ ಅದಕ್ಕೆ. ಅದು ಇನ್ನೊಂದು ನಕ್ಕೆ ಆಗಿದೆ. ಹೌದು, ನೀ ಹೋಗು ಮಾತಾಡು. ಅಲ್ಲ, ಅದಕ್ಕೆ ಕಾಲು ತೆಗಿಲಿಕ್ಕೆ ಹೇಳು. ಅಂದ್ರೆ ಬಾಯಿ ಕೈ ಹಾಕ್ಬೇಡ, ಕೈ ಹಾಕ್ಬೇಡ.
ಅಯ್ಯ, ಅದಕ್ಕೆ ಅನ್ನ ಇಡ್ಬೇಕಾ?
ಬೇಡ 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 ಬೇಡ, ಅದು ಮತ್ತೆ ಕೊಂಡೋಗ್ತೀವಲ್ಲ ಒಂದು.
ಅಲ್ಲ, ಕೈ ಅದು.
ಪಾಪಂಡಿಯ ನನಗೆ ಅವನ ಮನೆ ಗುಂಡು ಬಗ್ಗೆ ಎಂಚ. ದಾಯ್ಕೆ ಬಜ್ರ ಇರ್ತಾರಂದಿ.
ಯಾರೇನ ಕೈ ತಕೋ ಹೇಳ್ಪಿನ.
ಮೂಜಿ ತುಂಡು.
ಅದು ನೀನು ಇಲ್ಲಿ, ಅದು ಇಲ್ಲೇ ಹಾಕು. ಅದು ನಿನ್ಗೆ ಎಟಾಗ್ತದಾ ಅದು ಡಬ್ಬ?
ಒಂಜಿ ಸುಣ್ಣ ಬಣ್ಣ ನಿಶಾ.
ನಾನು ಪಂಡೆ. ಹಾ, ಈಗ ಅದು ಸ್ವಲ್ಪ ಅಗಲ ಬರ್ತದಲ್ಲ. ಅದೊಂದು ಹೇಳಿ ಹೇಳಿ. ಬೇಡ ಬೇಡ, ನೀ ಹೇಳಿ ಬೇಡ. ಅದು ಮಗು ಮುಟ್ಟಿದ್ರೆ ಇದು ಮಾಡ್ತದೆ. ನಕ್ಕೆ ಆಯ್ತು ಮಾರ್ರೆ ಅದು. ಶೇ, ಕೈ ಕಾಲು ತೆಗಿಲಿಕ್ಕೆ ಹೇಳ. ಎಲ್ಲ ಕೈ ಹಾಕ್. ಅಯ್ಯಯ್ಯೋ ಅಯ್ಯಯ್ಯೋ. ಆರು ಉಂಟಲ್ಲ. ಇದು ನೋಡಿ, ಇದು ನೋಡು, ಕಾಯ್ದು. ಏ ಗುಂಡು ಗುಂಡು ಮರಿಗಳು. ಗುಂಡು ನಿಕ್ಕು ಬಾಲೈ ನಂಬೆ. ಚೀ, ಏ. ಅದು ನೋಡು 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 ನೋಡು. ಎಂತ ಜನ್ಮ ಜನ್ಮದ ಅನುಬಂಧ. ಹಾಕ್ಲಿಕ್ಕಿಲ್ಲ ಅಲ್ಲ. ಐದಿದೆ ಅಲ್ಲ. ಅಯ್ಯೋ, ಒಂದು ಬಿತ್ತು. ಪಾಪ, ಅದಕ್ಕೆ ಸಿಗುದೇ ಇಲ್ಲ ಮಾರೆ. ಅದು ಮಲಗಿದವರಿಗೆ ಪ್ಲೇಸ್ ಸಿಗಲ್ಲ ಕಾಲು ಆಜಿಡ್ಲಿಕ್ಕೆ.
ಕಡಿಕೆ ಬಂದಾಗ.